ಶರಣರ ತತ್ವಗಳನ್ನು ನಮ್ಮ ಜೀವನದಲ್ಲಿ ಮೈಗೂಡಿಸಿಕೊಂಡರೆ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದು ವಿಜಯಪುರ ಶರಣ ತತ್ವ ಚಿಂತಕ ಡಾಕ್ಟರ್ ಜಿ ಎಸ್ ಪಾಟೀಲ ಹೇಳಿದರು. ತಾಲೂಕಿನ ಹಿಕ್ಕನಗುತ್ತಿ ಗ್ರಾಮದ ಲಿಂಗಾಯತ ಮಹಾಮಠದ ಹುಣ್ಣಿಮೆಯ ಪ್ರಯುಕ್ತ ಬುಧವಾರ ಹಮ್ಮಿಕೊಂಡ ಏಳನೆಯ ಮಾಸಿಕ ಶಿವಾನುಭವ ಕಾರ್ಯಕ್ರಮ, ಶಿವಶರಣರ ಹೂಗಾರ ಮಾದಯ್ಯ ಜಯಂತಿ, ಪ್ರವಚನ ಪಿತಾಮಹ ಜಗದ್ಗುರು ಲಿಂಗಾನಂದ ಮಹಾಸ್ವಾಮಿಗಳ ಜಯಂತಿ, ರಾಷ್ಟ್ರೀಯ ಬಸವದಳದ ಸಂಸ್ಥಾಪನಾ ದಿನ, ಶರಣ ದಿವಂಗತ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದವರು, ಲಿಂಗಾಯತ ಮಠದ ಮಹಾಮಠದಿಂದ ಗ್ರಾಮೀಣ ಭಾಗದಲ್ಲಿ ಶರಣರ ತತ್ವ ಆದರ್ಶಗಳನ್ನು ಪ್ರಚಾರ ಮಾಡಲಾಗುವುದು ಹೆಮ್ಮೆಯ ಸಂಗತಿ ಎಂದರು.
ಬಸವ ಭೂಮಿ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಹಿಕ್ಕನಗುತ್ತಿ ಗ್ರಾಮದ ಲಿಂಗಾಯತ ಮಹಾಮಠ, ಅದರ ಪೂಜ್ಯರು ಪ್ರಭುಲಿಂಗ ಶರಣರು ಮತ್ತು ಇವತ್ತಿನ ದಿನ ಮಾಸಿಕ ಶರಣಾನುಭವ ಕಾರ್ಯಕ್ರಮ ಆಗಮಿಸಿದಂಥ ಎಲ್ಲ ವೇದಿಕೆ ಮೇಲಿರುವ ಪೂಜ್ಯರು, ಕಾರ್ಯಕ್ರಮದ ಘನ ಅಧ್ಯಕ್ಷರು, ಸಾನ್ನಿಧ್ಯವನ್ನು ವಹಿಸಿದವರು, ಸಮ್ಮುಖವನ್ನು ವಹಿಸಿದವರು ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಶರಣ ಮನಸ್ಸುಗಳಿಗೂ ಕೈ ಮುಗಿದು ತಲೆಬಾಗಿ ಶರಣು ಶರಣಾರ್ಥಿ. ಬಹಳ ಖುಷಿ ಆಗ್ತದೆ ರೀ. ಲಿಂಗಾಯತ ಮಹಾಮಠ ಅಂತ ಕೇಳಿದ್ರನ್ನ ಮೈ ರೋಮಾಂಚನ ಆಗ್ತದೆ. ಒಂಬತ್ನೂರು ವರ್ಷಗಳ ಹಿಂದ ಈ ನೆಲದೊಳಗೆ ಹುಟ್ಟಿದ ಧರ್ಮ ಲಿಂಗಾಯತ ಅಂತ ಹೇಳ್ಕೊಳಕ್ ನಾಚಿಕೆ ಪಡುವಂತ ಇವತ್ತಿನ ಇಪ್ಪತ್ತೊಂದನೇ ಶತಮಾನದೊಳಗೆ ಬಹಳ ಹೆಮ್ಮೆಯಿಂದ ಲಿಂಗಾಯತ ಮಹಾಮಠ ಅಂತ ಹೆಸರಿಟ್ಟು ಗ್ರಾಮೀಣ ಭಾಗದೊಳಗೆ ಲಿಂಗಾಯತ ಧರ್ಮ ತತ್ವವನ್ನು ಪ್ರಚಾರ ಮಾಡ್ತಿರುವ ಪೂಜ್ಯರಿಗೆ ನಾನು ತಮ್ಮೆಲ್ಲರ ಫಲವಾಗಿ ಬಹಳ ಭಕ್ತಿಪೂರ್ವಕವಾದ ಶರಣಾರ್ಥಿಗಳನ್ನು ಅರ್ಪಿಸ್ತಾ, ಇನ್ನೊಂದು ಕಡೆ ಸ್ವಲ್ಪ ದುಃಖ ಆಗ್ತದೆ. ಇಂಥ ಕಾರ್ಯಕ್ರಮಗಳು ಆರಂಭ ಆಗಿ ಯಾವಾಗ ಪ್ರಸಾದದ ಸಮಯ ಆಗ್ತದ ಆವಾಗ ಉಪನ್ಯಾಸಕರಿಗೆ ಮೈಕ್ ಬರ್ತದಲ್ಲ, ಬಹಳ ಶಿಕ್ಷೆ ಅದು. ಒಂದೂವರೆ ಎರಡು ಆಯ್ತು ಪ್ರಸಾದದ ಸಂದರ್ಭ, ಎಲ್ಲರಿಗೆ ಪ್ರಸಾದದ ಕಡೆ ನಿಗಾ ಇರ್ತತಿ, ಅನುಭವ ನನಗೆ ಹೇಳ್ಬೇಕಂತ ನನಗಿರ್ತತಿ. ಬಹಳ ದೊಡ್ಡ ಶಿಕ್ಷೆ ಇದು. ಸಂಖ್ಯಾ ಬಹಳ ಸಣ್ಣದಿದ್ರು ಹಿಂದೆ ಕಲ್ಯಾಣದೊಳಗ ಬಹಳ ಸಣ್ಣ ಮಟ್ಟದೊಳಗನ ಮಂಗಳವೇಡೆ ಒಳಗೆ ಆರಂಭ ಆದ ಚಳುವಳಿ ಕಲ್ಯಾಣದೊಳಗೆ ಹೋಗೋಷ್ಟ್ರಲ್ಲಿನೇ ಲಕ್ಷದ ಮೇಲೆ ತೊಂಬತ್ತಾರು ಜನ ಶರಣರು, ಏಳ್ನೂರ ಎಪ್ಪತ್ತು ಅಮರಗಣಾಂಗಗಳು ಅನುಭವ ಮಂಟಪದೊಳಗೆ ಸೇರಿ ಒಂದು ಬಹಳ ದೊಡ್ಡ ಚಳವಳಿ, ಇಡೀ ಜಗತ್ತಿನಾಗೆ ಗಮನ ಸೆಳೀತಕ್ಕಂಥ ಚಳವಳಿ ಕಟ್ಟಿದ್ರು. ಅದು ಆರಂಭ ಆಗಿದ್ದು ಇಷ್ಟೇ ಜನರಿಂದ. ಹಾಗಾಗಿ ನನಗೆ ಯಾವಾಗಲೂ ನಾ ಭರವಸೆ ಕಳ್ಕೊಳ್ಳೋದಿಲ್ಲ. ಬಸವ ತತ್ವ ಮತ್ತು ಬಸವ ಧರ್ಮ ಅನ್ನೋದು ಬಹಳ ಕಲ್ಲ ಮುಳ್ಳಿನ ಹಾದಿ. ಅದು ಇಡೀ ವ್ಯವಸ್ಥೆಯನ್ನು ಎದುರು ಹಾಕೊಂಡು ಹುಟ್ಟದಂಥ ಚಳವಳಿ. ವರ್ತಮಾನದ ಬಿಕ್ಕಟ್ಟುಗಳಿಗೆ ಉತ್ತರವನ್ನು ಹುಡುಕೊಳ್ಳಕ್ಕೆ ಹುಟ್ಟದಂಥ ಚಳವಳಿ ಅದು. ಹಾಗಾಗಿ ಆ ಚಳವಳಿಯ ತತ್ವಗಳು ಇವತ್ತಿಗೂ ಕೂಡ ಸಮಾಜದಲ್ಲಿರುವ ಬಿಕ್ಕಟ್ಟನ್ನು ಬಗೆಹರಿಸುವ ಶಕ್ತಿ ಹೊಂದ್ಯಾವ ಅಂತಂದ್ರೆ ಬಹಳ ದೊಡ್ಡ ಮಾತೇನಾಗೋದಿಲ್ಲ. ನೋಡ್ರಿ, ಲಿಂಗಾಯತ ಅನ್ನೋದು ಬಹಳ ಜನ ಇವತ್ತು ನಮ್ಮಲ್ಲಿ ಒಂದು ಜಾತಿ ಮಾಡಿಕೊಂಡು ಕುಂತಾರ. ಅದೊಂದು ಜಾಗತಿಕ ಧರ್ಮ. ಅದೆಲ್ಲಕ್ಕಿಂತ ಹೆಚ್ಚಿಗೆ ಜಾನಪದ ಮಹಿಳೆ ನಮ್ಮ ತಾಯಂದಿರು ಹಾಡುಗಳ ಕಟ್ಟಿ ಹಾಡ್ತಿದ್ರು. ಇಡೀ ಲಿಂಗಾಯತ ಧರ್ಮವನ್ನ ಮೂರು, ಬರೇ ಮೂರು ಸಾಲಿನೊಳಗ ತ್ರಿಪದಿಯೊಳಗ ನಮ್ಮ ತಾಯಿ ಹೇಳ್ತಾಳೆ. ಏನಂತ? ಹಚ್ಚಿ ಹಣಿಯ ಮೇಲ ಮೂರು ಬಟ್ಟಿನ ವಿಭೂತಿ, ಹಚ್ಚಿ ಹಣಿಯ ಮೇಲ ಮೂರು ಬಟ್ಟಿನ ವಿಭೂತಿ, ಇಚ್ಛೆಯುಳ್ಳ ಲಿಂಗ ಎದಿ ಮ್ಯಾಲ ಇದ್ದರ ಕಿಚ್ಚಿನ ಬೆಂಕಿ ತುಳದೇನ. ಮೇಲ್ನೋಟಕ್ಕ ಇದು ಒಬ್ಬ ಹೆಣ್ಮಗಳು ತನ್ನ ಧರ್ಮದ ಬಗ್ಗೆ, ತನ್ನ ಸಮುದಾಯದ ಬಗ್ಗೆ ಬಹಳ ಹೆಮ್ಮೆಯಿಂದ ಮಾತಾಡ್ಯಾಳ ಅಂತ ಅನಿಸ್ತದ ನಿಮಗೆ. ಆದ್ರೆ ಈ ಧರ್ಮ, ಈ ಸಮುದಾಯ ಹೆಂಗ್ ಹುಟ್ಟುತ್ರಿ ತಾವೆಲ್ಲ ವಿಚಾರ ಮಾಡಬೇಕು. ಒಂಬತ್ನೂರು ವರ್ಷಗಳ ಹಿಂದ ಊರೊಳಗೊಬ್ಬ ಅಸ್ಪೃಶ್ಯ, ಒಬ್ಬ ದಲಿತ, ಒಬ್ಬ ದೀನ ಬರ್ಬೇಕಂದ್ರ ರಾತ್ರಿ ಹನ್ನೆರಡು ಗಂಟೆ ನಂತರ ಬರ್ಬೇಕಿತ್ತು. ಹೆಂಗ್ ಬರ್ಬೇಕಿತ್ರಿ? ಕೊಳ್ಳಿಗೆ ಮಡಕಿ, ಬೆನ್ನಿಗೆ ಬಾರ್ಗಿ ಕಟ್ಕೊಂಡು ಬರ್ಬೇಕಿತ್ತು. ಯಾಕೆ ಹಂಗಿತ್ತು? ಅವನಿಗೇನಾರ ಉಗುಳು ಬಂದ್ರೆ ಊರಾಗ ಉಗುಳಬಾರ್ದು, ಅವ ಆ ಮಡಕಿ ಒಳಗ ಉಗುಳ್ಬೇಕು. ಮತ್ತು ಅವನ ಹೆಜ್ಜೆ ಊರಾಗ ಮೂಡಬಾರ್ದು, ಅದು ಬಾರ್ಗಿ ಅಳಕಿಸ್ಕೊಂತ ಹೋಗಬೇಕು. ಇಂಥ ಒಂದು ಅಮಾನುಷವಾದಂಥ ಸಂದರ್ಭದೊಳಗ ಅಂಥ ವ್ಯವಸ್ಥೆ ಇದ್ದಾಗ ಶರಣರ ಕಲ್ಯಾಣದೊಳಗ ಚಳವಳಿ ಕಟ್ಟಿ ಆ ಏನು ಕೊರಳಾಗ ಮಡಕಿ ಬೆನ್ನಿಗೆ ಕೊರಕಿ ಕಟ್ಟಿಕೊಂಡಿದ್ರಲ್ರಿ, ಅವರೆಲ್ಲರಿಗೆ ಕರೆದ ಲಿಂಗವನ್ನು ಕಟ್ಟುತ್ತಾರ. ನಾವಿವತ್ತು ಊರೊಳಗೆ ಕೂತು ಬಹಳ ದೊಡ್ಡ ಜಾತಿಯವ್ರಂತ ಹೇಳ್ಕೋತಿದ್ದೀವಿ. ಒಂಬತ್ನೂರು ವರ್ಷ ಹಿಂದೆ ನಾವೇನಿದ್ದೀವಿ ಅನ್ನೋದು ಆತ್ಮಾವಲೋಕನ ಮಾಡ್ಕೋಬೇಕು.
ಅಂಥ ಒಂದು ಧರ್ಮ ಯಾಕೆ ಹುಟ್ಟುತ್ತೆ ಚಳವಳಿ ರೂಪದಾಗ ಅನ್ನೋದೇ ಈ ಮಹಿಳೆ ತನ್ನ ಮೂರು ಸಾಲುಗಳದೊಳಗೆ ಹೇಳ್ತಾಳೆ. ಹಚ್ಚಿ ಹಣಿಯ ಮೇಲೆ ಮೂರು ಬಟ್ಟಿನ ವಿಭೂತಿ. ಇಡೀ ಲಿಂಗಾಯತ ಧರ್ಮಕ್ಕೆ ತನ್ನದೇ ಆದಂಥ ಒಂದು ಸಾಂಸ್ಥಿಕ ಸ್ವರೂಪ, ಒಂದು ಸಂಸ್ಥೆಯ ರೂಪದಲ್ಲಿ ಆ ಧರ್ಮ ಕೆಲಸ ಮಾಡುತ್ತದೆ. ಪ್ರತಿಯೊಂದು ಧರ್ಮಕ್ಕೆ ತನ್ನದೇ ಆದ ಒಂದು ಸಿದ್ಧಾಂತಗಳಿದ್ದಂಗೆ ಲಿಂಗಾಯತ ಧರ್ಮಕ್ಕೂ ಮೂರು ಸಿದ್ಧಾಂತಗಳದಾವ. ಅಷ್ಟಾವರಣಗಳು, ಪಂಚಾಚಾರಗಳು ಮತ್ತು ಶಟಸ್ಥಲಗಳು. ಬಹಳ ಜನಕ್ಕೆ ಗೊತ್ತಿಲ್ರಿ, ಯಾಕಂದ್ರೆ ಹದಿನಾರನೇ ಶತಮಾನದಾಗ ನಮ್ಮ ಧರ್ಮದೊಳಗೆ ಮಠಗಳು ಹುಟ್ಟುದು. ಬಸವಣ್ಣವ್ರ ಟೈಮದೊಳಗೆ ಮಠಗಳಿರಲಿಲ್ಲ. ನಮ್ಮ ಧರ್ಮ ಸಂಸಾರಿ ಧರ್ಮ, ಸನ್ಯಾಸಿ ಧರ್ಮ ಅಲ್ಲ. ನೋಡ್ರಿ ನೀವು, ಒಂದು ನಾಲ್ಕು ಐದು ಜನ ವಿರಕ್ತರು, ಸಿದ್ದರಾಮ, ಅಕ್ಕ, ಅಲ್ಲಮ, ಚನ್ನಬಸವಣ್ಣ, ಒಂದು ನಾಲ್ಕೈದು ಮಂದಿಗೆ ಬಿಟ್ಟರು ಉಳಿದು ಎಲ್ಲ ಏಳ್ನೂರ ಎಪ್ಪತ್ತ ಅಮರಗಣಗಳು ಜೋಡಿ ಜೋಡಿಲೇನೆ ಅದಾವ. ಎಲ್ಲ ಶರಣ ದಂಪತಿಗಳೇ ಕಲ್ಯಾಣದಾಗ ಚಳವಳಿ ಮಾಡ್ಯಾರ. ಹಂಗಾಗಿ ಆವಾಗ ನಮ್ಮಲ್ಲಿ ಮಠ ಇರಲಿಲ್ಲ. ಈ ಮಠದೊಳಗಿದ್ದಿದ್ದು ಮಹಾಮನೆ ಮತ್ತು ಅನುಭವ ಮಂಟಪ ಸಂಸ್ಕೃತಿನೇ ಹೊರತು ಮಠ ಸಂಸ್ಕೃತಿ ಅಲ್ಲ. ಹದಿನಾರನೇ ಶತಮಾನದೊಳಗ ಯಡಿಯೂರು ಸಿದ್ಧಲಿಂಗ ಮಹಾಸ್ವಾಮಿಗಳು ಇಷ್ಟೊಂದು ಉದಾತ್ವಾದ ತತ್ವಗಳು ಈ ಧರ್ಮದೊಳಗೆ ಅದಾವ. ಶರಣರು ಹಳ್ಳಿಗೆ ಒಂದು ರಾತ್ರಿ ಹಂಗ, ಪಟ್ಟಣಕ್ಕೆ ಐದು ರಾತ್ರಿ ಹಂಗ ಧರ್ಮ ಪ್ರಚಾರ ಮಾಡ್ತಿದ್ರಂತ. ನಾವು ಈ ಈ ಧರ್ಮಕ್ಕೊಂದು ಪ್ರಚಾರಕ್ಕೆ ಸಂಸ್ಥೆ ಕಟ್ಟಬೇಕು. ಹೆಂಗ ಕ್ರಿಶ್ಚಿಯನ್ ಧರ್ಮದೊಳಗ ಕ್ರಿಶ್ಚಿಯನ್ ಮಿಷನರೀಸ್ ಅದಾವ, ಚರ್ಚ್ಗಳದಾವ, ಧರ್ಮ ಪ್ರಚಾರಕ್ಕಂತೆ ಪಾದ್ರಿಗಳಿರ್ತಾರೋ ಹಂಗ ಲಿಂಗಾಯತ ಧರ್ಮದಾಗೂ ಒಂದು ಧರ್ಮ ಪ್ರಚಾರದ ಪಡೆಯನ್ನು ಕಟ್ಟಬೇಕು ಅಂತ ಹೇಳಿ ನೂರ ಒಂದು ವಿರಕ್ತ ಪರಂಪರೆಯನ್ನು ಅವತ್ತವರು ಹುಟ್ಟು ಹಾಕ್ತಾರೆ. ಈ ನೂರ ಒಂದು ವಿರಕ್ತರು ಚರಜಂಗಮರಾಗಿ, ಚರಜಂಗಮರಂದ್ರೆ ಏನ್ರಿ? ಸಂಚಾರಿಗಳಾಗಬೇಕು, ಎಲ್ಲಿ ಒಂದು ಕಡೆ ನೆಲೆ ನಿಲ್ಲಬಾರದು ಅವರು. ಚರಜಂಗಮರಾಗಿ ಇಡೀ ನಾಡನ್ನು ಸುತ್ತುತ್ತಾ ಬಸವ ತತ್ವವನ್ನು, ಬಸವ ಧರ್ಮದ ಸಿದ್ಧಾಂತಗಳನ್ನು ಪ್ರಚಾರ ಮಾಡಬೇಕು ಅಂತ ಮಹಾ.
ಈ ಈ ಒಂದು ಕಾರ್ಯಕ್ರಮದೊಳಗ ನಾನು ಹೇಳಿದ್ನಲ್ಲ, ವಿಶೇಷವಾದಂತ ಸಾಧನೆ ಮಾಡಿದಂತ ಸಾಧಕರನ್ನು ಗುರುತಿಸೋದು. ವಯಸ್ಸಿನೊಳಗ ಚಿಕ್ಕವರಿದ್ರು ಕೂಡ ಸಮಾಜದ ಜನರಲ್ಲಿ ಸಮಾಜಕ್ಕೆ ಏನು ಕೊಡುಗೆ ಕೊಡಬೇಕು, ಯಾವ ಕಾರ್ಯಕ್ಕೆ ದಾನ ಮಾಡಬೇಕು, ಯಾವ ಕಾರ್ಯಕ್ಕೆ ದಾನ ಮಾಡಬಾರದು, ಇದನ್ನು ಅರಿತುಕೊಂಡು ದಾನ ಮಾಡುವುದ್ರ ಜೊತೆಗೆ ಸಮಾಜ ಸೇವೆಯನ್ನ ನಿರಂತರ ಮಾಡುತ್ತಾ ಬಂದಂತ ಓರ್ವ ಶರಣರಾದ ಶ್ರೀ ಚಂದ್ರಶೇಖರ್ ಎನ್ ಕೆಂಬಾವಿ ಇವರು ಆ, ಬ್ರಹ್ಮದೇವನ ಮಡು, ನಮ್ಮ ಗೋಲಿಗೇರಿ ಹತ್ತಿರುವಂತ ಬ್ರಹ್ಮದೇವನ ಮಡು. ಇವರು ಆ ಊರೊಳಗ ಅಷ್ಟೆಲ್ಲ ಸುತ್ತಮುತ್ತ ನೂರಾರು ಹಳ್ಳಿಯೊಳಗ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮ ನಡೀತದಂದ್ರ ಮೊದಲು ಹೋಗಿ ಮುಂದೆ ನಿಂದಿರ್ತಾರೆ. ಆ ಕಾರ್ಯಕ್ರಮಕ್ಕೆ ಏನು ನನ್ನಿಂದ ಸೇವಾ ಮಾಡಕ ಅನುಕೂಲ ಆಗ್ತದ, ಏನು ಅವಕಾಶ ಕೊಡ್ತಂತ ಕೇಳಿ ಆ ಕಾರ್ಯಕ್ರಮದೊಳಗ ಸಾಕಷ್ಟು ದಾನವನ್ನ ಮಾಡಿದಂತ ಕೊಡಗೈ ದಾನಿಗಳಂತ ತಿಳ್ಕೊಂಡು ನಾವು ಅವರನ್ನ ಬಹಳ ಪ್ರೀತಿಯಿಂದ ನಮ್ಮ ಮಠಕ್ಕೆ ಕರೆಸಿ ಅವರಿಗೆ ನಾವು ಶ್ರೀಮಠದೊಳಗ ಬಸವ ಶ್ರೀ ರಕ್ಷೆ ಕೊಡಬೇಕು ಅಂದಾಗ ಅವರು ಸಂತೋಷದಿಂದ ಒಂದು ಪಾಲ್ಗೊಂಡಿದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ಜೊತೆ ಜೊತೆಗೆ ಸ್ವಾಗತವನ್ನು ಕೋರುತ್ತಾ, ಹಾಗೆ ಅವರ ಸಹೋದರ ಶ್ರೀ ಮಲ್ಲಿಕಾರ್ಜುನ ಎನ್ ಕೆಂಬಾವಿ, ಪತ್ರಕರ್ತರು, ವಿಜಯವಾಣಿ ದಿನಪತ್ರಿಕೆ, ಬ್ರಹ್ಮದೇವರ ಮಡು. ನಾನೊಂದು ಹತ್ತು ವರ್ಷ ಆಗಿರಬೇಕು ಆ ಭಾಗದೊಳಗ ಸುಮಾರು ಹತ್ತಾರು ಊರೊಳಗ ಪ್ರವಚನಕ್ಕೆ ಹೋಗಿನಿ. ನಾ ಎಲ್ಲಿ ಹೋಗ್ತೀನಿ ಅಲ್ಲಿ ಬರುದು, ನಮಗ ಸನ್ಮಾನ ಮಾಡೋದು, ಕಾರ್ಯಕ್ರಮದ ಎಲ್ಲ ವಿಷಯವನ್ನ ಪತ್ರಿಕೆ ಒಳಗೆ ಬರೆದು ಆ ಭಾಗದೊಳಗೆ ಪ್ರಚಾರ ಮಾಡುವಂತ ಒಬ್ಬ ನಿಷ್ಠಾವಂತ, ಅಷ್ಟೇ ಬಹಳ ಆ, ಪ್ರೀತಿಯಿಂದ ನಮ್ಮನ್ನ ಅಪ್ಪಿಕೊಳ್ಳುವಂತ ಶ್ರೀ ಮಲ್ಲಿಕಾರ್ಜುನ ಆ, ಎನ್ ಕೆಂಬಾವಿ ಪತ್ರಕರ್ತರವರಿಗೆ ಜೋರಾಗಿ ಚಪ್ಪಾಳೆಯನ್ನು ತೊಡುತ್ತಾ.